ಶಿವರಾತ್ರಿ ಹಬ್ಬಕ್ಕೆ ಹುರಿದ ಅಕ್ಕಿ ತಂಬಿಟ್ಟು ಮಾಡುವ ವಿಧಾನ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಟು ಅದಕ್ಕೆ 1 ಕಪ್ ಆಗುವಷ್ಟು ಅಕ್ಕಿನ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷದವರೆಗೂ ಕೂಡ ಅಕ್ಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಹುರಿದು ಅದನ್ನು ಸಪ್ರೇಟಾಗಿ ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಹುರ್ಗಡ್ಲೆ ಕೂಡ ಮಿಕ್ಸ್ ಮಾಡಿ ಅದು ತಣ್ಣಗಾದ್ಮೇಲೆ ನಾವು ಅದನ್ನು ಪುಡಿ ಮಾಡ್ಕೋಬೇಕಾಗುತ್ತೆ. ಅಷ್ಟರೊಳಗಡೆ ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಕ್ರಿಸ್ಪ್ ಆಗೋವರೆಗೂ ಹುರಿದು ತಟ್ಟೆಗೆ ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅದೇ ಒಂದು ಬಾಣಲಿಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಎಳ್ಳನ್ನು ಕೂಡ ಹುರಿದು ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಈ ಕಡೆ ಅಕ್ಕಿ ಹಾಗೆಯೇ ಹುರ್ಗಡ್ಲೆ ಕೂಡ ಸ್ವಲ್ಪ ಬೆಚ್ಚಗಿದೆ. ಇವಾಗ ಇದನ್ನು ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕೊಂಡು ನೈಸಾಗಿ ಇದನ್ನು ಪುಡಿ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಕೂಡ ನೈಸಾಗಿ ಪುಡಿ ಮಾಡ್ಕೊಂಡಷ್ಟು ಕೂಡ ತಂಬಿಟ್ಟು ತುಂಬಾನೇ ಚೆನ್ನಾಗಿ ಬರುತ್ತೆ. ಒಂದ್ಸಲ ಇದನ್ನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಜರಡಿ ಮಾಡಿದ್ದಾದ್ಮೇಲೆ ಈ ಕಡೆ ಕಡಲೆ ಬೀಜ ಕೂಡ ತಣ್ಣಗಾಗಿತ್ತು, ಅದರಲ್ಲಿರುವಂಥ ಸಿಪ್ಪೆನೆಲ್ಲ ಬಿಡಿಸಿ ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕೊಂಡು ತರಿ ತರಿಯಾಗಿ ಪುಡಿ ಮಾಡಿ ಆ ಒಂದು ಅಕ್ಕಿ ಹಾಗೆಯೇ ಕಡಲೆ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೇನೆ ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ಹಾಗೆ ಹುರಿದಿರುವಂಥ ಎಳ್ಳು ಕೂಡ ಸೇರಿಸಿ ಮಿಕ್ಸ್ ಮಾಡಿದ್ದಾಗಿದೆ. ನೆಕ್ಸ್ಟು ಈ ಕಡೆ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲನ ಸೇರಿಸಿ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಜಸ್ಟ್ ಬೆಲ್ಲನ ಕರ್ಗಿಸ್ಕೊಂಡು ಶೋಧಿಸ್ಕೊಳ್ಳೋದು ಅಷ್ಟೇನೆ. ಇದಕ್ಕೆ ಯಾವುದೇ ಪಾಕ ತೆಗೆಯೋ ಹಾಗಿಲ್ಲ. ಈ ಒಂದು ಬೆಲ್ಲದ ರಸ ಬಿಸಿ ಇರುವಾಗಲೇ ಆ ಮಿಶ್ರಣದೊಳಗಡೆ ಹಾಕಿ ಗಟ್ಟಿಯಾಗಿ ಪ್ರೆಸ್ ಮಾಡ್ತಾ ನಾವು ತಂಬಿಟ್ಟುಗಳನ್ನ ಕಟ್ಕೋಬೇಕಾಗುತ್ತೆ. ಸಿಹಿನ ಹೆಚ್ಚು ಇಷ್ಟಪಡೋರು 1.25 ಕಪ್ವರೆಗೂ ಕೂಡ ನೀವು ಬೆಲ್ಲನ ಉಪಯೋಗಿಸ್ಬೋದು. Thank you.